Hello, hi guys. ಊರು ಪೋಪಿನ ಪೊರ್ತುಡು ಮುಲ್ಪದ ಗಮ್ಮತ್ತು ಪ್ಯಾಕಿಂಗ್ ತುಲೆ ನೇಮ್ ಬರೊಂದುಲ್ಲೆ ನಾನು ಕೀರ್ತನ್ ಬಾಯ್.
ಉಂಡರಿ.
ಕಲರ್ ಬೇತಲ್ಲ.
ಜೆ ಬಿ ಕಲರ್.
ಅದು ತಿಂದಿಲ್ಲ, ಇನ್ನು ಫೋಂಟ್ ಎಲ್ಲ ಚೇಂಜ್ ಮಾಡ್ತಾರೆ.
ಆರ್ನ ಡಿಜಿಟಲ್.
ನ್ಯೂಮೆರಿಕ್ ಏನು ಇಟಾಲಿಯನ್.
ಹೋಗುತ್ತು ಜಾರಡಗೆ ನೋಡು.
ಫಾಂಟ್ ಚೇಂಜ್ ಆಗಿ.
ಮೇರೆಗೆ ಅರ್ಥವಾತ ಲೋಹಿತರೆ ಜಪ್ನಾಗ ಎಲ್ಲ ತಂದು ಬುಡ್ದು ಪೋಯರ ತನ್ನ. ಏ, ಇದು ನಂದಲ್ಲ ಮರ್ರೆ.
ಅಕ್ಕಲು ತಿರ್ತು ಪೋಯರು.
ದುಬೈಡು ಅದು ಅಡಿ ಉಂಡಾಕಿನ ಸಲ ಆದ್ರೆ ಇರಾಕ್, Dubai Iraq.
Israel.
Israel.
ಅಂಚಿಡ್ Dubai ಟು ಮುಂಬೈ, ಇಂಚಿಡ್ ಬೇತ್ ಅರೆ ಕನ್ಫ್ಯೂಸ್.
ಲಗೇಜ್ ಬರ.
ಒಲ್ತು ಬೈದ್ Dubai, come to Dubai.
ಅಬೇಬಿ.
ಬಿದಾನೆ ಬರ್ಚಿ ನಾನು ನಿಖಿಲ್ ಇತ್ತಿರ ಟೈಮ್ ಊರು ಬರ್ಬೋದು.
Don't come to Dubai ಹಬೀಬಿ.
Dubai to.
ಎಂಗ್ಲ room ಏರು ಊರು ಪೊಂಡಲ ಮೇರೆ ಬರೆಪಿನಿ ಮೇರ್ನ ಹ್ಯಾಂಡ್ ರೈಟಿಂಗ್ ತುಲೆ.
ಅತ್ತೆ ಬರೀ ಪುನರ.
ಕತೆಗ.
ಕತೆ ನನ್ನ ಬರೆಯೋಡು. ವಿಮಾನದ ಪುರ ಬರುವಂತೆ ಬೊಕ್ಕವ ಆಯ್ಜಿ ಮಲ್ಲಾಂಡು ಎಕ್ಕುಜಿ ಲೆಂಚಿಲ.
ಏರ್ ಇಂಡಿಯಾದ ಸಿಂಬಲ್, ಫಾಂಟ್ ಸೈಜ್ ಪೂರ, ಫಾಂಟ್ ಸ್ಟೈಲ್ ಪೂರ ಆರೆ ಮಾಡಿ.
ಕಾಂಟ್ಯಾಕ್ಟ್ ಮಾಡ್ಲಿ ನಂಬರ್.
ಕಾಂಟ್ಯಾಕ್ಟ್ ಮಲ್ಪಲೆ, ನಂಬರ್ ತಿರ್ತು ಬರೋದುಂಡು.
ಗಂಟೆ ಹೊತ್ತಲೆ.
Bell button.
Bell button own ಒತ್ತಲೆ ಅಂಜಿ.
ಒಂದು ಬೇತನೆ ಫಾಂಟ್ ಸ್ಟೈಲ್, ಒಂದು ಬೇತನೆ ದತನ ಟೆಕ್ನಿಷಿಯನ್.
ನಿಮ್ಮ ರೈಸ್ ಜಾಸ್ತಿ ತಿನ್ನಲ್ಲ, ನಾವು ಯಾರೋ ಊಟ ಮಾಡಿ.
ಬೇಗ ಪಿರವಲ್ಲಿ.
ಅಪ್ಪದ ಕಾಲಿಂದಲೇ ಆ ಸೈಡ್.
ಅಲ್ಲ, ಮತ್ತೆ ಅದಲ್ಲ, ಅಲ್ಲಿ ಏರ್ಪೋರ್ಟಲ್ಲಿ ಹೇಳ್ಬೋದು, ಇದು ಯಾರು ಬರ್ತಿದ್ದು ಅವ್ರಿಗೆ ಕರೀ ನಾನು.
ಶೇಡ್ ಎಲ್ಲ ಓಡನಿತ್ತು, ರೆಡ್ ಶೇಡ್. ಸೈನ್ ಎಂತ ನೀವು ಅದಲ್ಲ, ಚಕ್ಕಲ್ಲಿ ಸೈನ್ ಹಾಕಿ. ನೀವು ಬೋರ್ಡ್ ಇದೆಲ್ಲ ಸೈನ್ ಹಾಕಿ, ಚೆಕ್ ಕೊಡ್ತೀರ, ಅದೆಲ್ಲ ಹಾಕಿ.
ಒಂದೊಂದು ಸೈನ್ ಇರಲಿ.
ಮತ್ತೆ ನಲ್ಲ ಆಟೋಗ್ರಾಫ್.
ಆಟೋಗ್ರಾಫ್.
ಮೂರು ಮೂರು ಪಡ್ಲಿ ಪಾಡ್ಲಿ ಪಾಡ್ಲಿ.
Miss you.
Miss you bro.
Lohith ಅಂತ.
ಇಲ್ಲಿ ಇಲ್ಲಿ ಅಭಿಮಾನಿ ಬಳಗ.
ಬೇಗ ಬಲ್ಲೆ.
ಮೂಲ ಸೈಡ್ ಬರ್ಲಿ ತಿರ್ತು.
ಎಂತ ಸೈನ?
ಹಾ, ಇಲ್ಲಿ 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 ಅದರ ಕೆಳಗೆ.
ಬರೀ ಅಲ್ಲಿ ಅಂತ ಬರೀ.
ಹಾ, ಇಲ್ಲಿ ಇಲ್ಲಿ. ಅರೆ ಗಾಬ್ಜಿ. ಆಟಿಗೆ ಬಾಣ ಇಲ್ಲ.
ಬಾಣ ಬಿಡಿಯೋದು.
ನಡುಟು ಹೋಗಿ.
ಬಾಣ ಬಿಟ್ಟರೆ ಆಯ್ತು ಇನ್ನು.
ಬಂದ್ಗ.
ರ್ಯಾಪ್ ಮಲ್ಪುಡ್ಗೆ.
ಇದೇ.
ಅಲ್ಲತ್ತು.
ನಾವು ಇಡೀ ತೆಗಿತಾರಲ್ಲ.
ಇಂಚ ರ್ಯಾಪ್ ಮಲ್ಪನು ಬರೋಪನಾಗ ಕೀರ್ತನ್ ಬಾಯಿನ ಕಾಂಟ್ಯಾಕ್ಟ್ ಮಲ್ಪಲೆ.
ಕಾಂಟ್ಯಾಕ್ಟ್.
ಅದು ರ್ಯಾಪ್ ಮಲ್ಪನೆಟ್ ಫೇಮಸ್.
ಏ.
ಅಲ್ಲ, ಒಂದು ಒಂದು ಲೈನ್ ಸಾಕಲ್ಲ.
ಅಲ್ಲ, ಹೀಗೆ.
ಹಾಂ.
ಹಾಂ, ಬನ್ನಿ ಬನ್ನಿ.
ತಿರುಗಿಸಿ.
ಬರಲಿ.
ಯಮ್ಮ.
ಏ, ನನ್ನ ಸಾಲಿಡ್ ಇದು ಬನ್ನಿ.
ಖಾಲಿ ಕೈ ಹಾಕ್ಲಿಕ್ಕಿಲ್ಲ, ನಾನು ತಿರುಗಿಸ್ಲಿಕ್ಕೆ ಮಾತ್ರ. ತಿರ್ಗಲೆತ್ತಾ?
ತಿರ್ಗಲೆತ್ತ.
ಯಾವ್ದು ಯಾವ್ದು?
ಬಿರೆಲ್ಲ ಫೋನ್ ಮಾಡಿ.
ಇದು ಈರುಳ್ಳಿ ಇದು ಫರತನ ಬರಡು ಬಾಲದಾಗ.
ಇದಾಯ್ತು.
ನಾನು ಹೋಯ್ತಂದಿಲ್ಲ ಅಲ್ಲಿ.
ಇದಾಯ್ತು, ಇದಾಯ್ತು ಇದು.
ಸಾಕು ಸಾಕು, ಸ್ವಲ್ಪ
ತಿರುಗಿಸಿ ತಿರುಗಿಸಿ.
ಅಲ್ಲ, ಈ ಕಡೆ, ಈ ಕಡೆಯಿಂದ.
ಅದು ಮಾಡು. ಇನ್ನೊಂದು ಎರಡು
ಇಲ್ಲ, ತಿರುಗಿಸುವ ತುಂಬ ಉಂಟು ನಮ್ದು ಧರ್ಮದಲ್ಲ ಇದು. ತಿರುಗಿಸಿ ಎಂತ?
ನನ್ನ ಸರಿ
ಎಲ್ಲ ಹೋಗುದಿಲ್ಲ.
ಹಾ.
तुम लोग क्या कर रहे हो? ऐसा रखो.
ಅದ ಏನು ಅಂಡ ಈಗ.
ಇದು ಎಸ ಎಸ ಎಸ.
ಇಂಚಿನ ಇಂಚಿನ ಪೂರ ಪ್ಯಾಕ್ ಬಂದೆ ನಾ.
ಅಮ್ಮ.
ಹಾಂ, ಯಾವ ಕಟ್ ಮಾಡ್ಲಿ.
ಇದು ಬುಚ್ಚಿ ಬಂದು ಅದೇ ಬಿಟ್ಟು ಬೈಕಿ.
ಅವೇನೆ ಕ್ರಾಸ್ ಮಾಡ್ತದ.
ಹಾ, ಈಗ ಈ ಕಡೆ.
ತಿರ್ಗ ನಾನು ಪಿಂಡ ನನ್ನ ಅಡಿಗೆ.
ಹಾ.
ಅವು ನರಕ.
ಇಲ್ಲ ಇಲ್ಲ, ಏನಾಗಲ್ಲ.
ಪಿಂಡ ಅಡಿಗೆ.
ಅಲ್ಲ ಅಲ್ಲ, ಆಗಲ್ಲ. ಈಗ ಇಲ್ಲಿ ಕೊಡಿ, ಇಲ್ಲಿ ಕೊಡಿ.
ಪಿಂಡ.
ಹೀಗೆ ಹೀಗೆ ಮಾಡಿ.
ಅದು ಅಲ್ಲ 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 ಅಲ್ಲ.
ಅಲ್ಲ, ಕಟ್ಟೆ ಕಟ್ಟೆ. ಕಟ್ಟೋಣ, ಸೇಮ್.
ಅವು ಗಟ್ಟಿಪ್ಪುಂಡು.
ಹಾ.
ಹಾಂ, ಹೋಗಿ ತಿರುಗಿಸಿ ಗಾಡಿ ಆ ಕಡೆ ತಿರುಗಿಸಿದೆ ಮಮ್ಮಿ, ಎಲ್ಲಿ ತಿರುಗಿಸಿ?
ಈ ಕಡೆ, ಈ ಕಡೆ. ಹಾ, ಎಲ್ಲಿ ಜಾಮ್ ಆಯ್ತು?
ಇಲ್ಲ, ಜಾಮ್ ಆಗಿ ಬರ್ದಿಲ್ಲ ಅದು.
ಕೂಡ ಯಾ ನಾವೇನು ಅಲ್ಪ ಅಮೆರಿಕ ಪ್ಯಾಕ್ ಮಾಡಿದ್ದು.
ಹೇಗೆಲ್ಲ ಕಟ್ಟಾಯ್ತು.
ಕಟ್ಟಾಯ್ತು, ಕಟ್ಟಾಯ್ತು, ಕಟ್ಟಾಯ್ತು.
ಕಟ್ಟಾಣ ಅದು ಹೋಯ್. ಹಾಂ.
ಈಗ ಇದು ಹಿಂಗಿನ.
ಹೇಳು ಹೇಳು. ಹಾಂ, ಅದೇ.
അടുത്തതായിട്ട്.
ಲೋಹಿತ್ ಪ್ಯಾಕ್ ಅಂತಂದಿಲ್ಲ, ಬೇಗ ಬಲಿ ಗಾಯ್ಸ್.
ಇಲ್ಲ.
ಬಲೆ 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 ಬಲೆ.
ಬಲೆ ಬಲೆ ಗಾಯ್ಸ್. ಇದು ಹೋಯ್ತು ನಂಗೆ ಪತಂಗ ಮಾತ್ರ ಮೇನ್.
ನೀರು ಮೀನು.
ಸರಿ, ಚಿಕನ್ ದರ್ಬರ.
ಅಪ್ಪ ಅಂದ ಪಲ್ಲೆ ಅವನಿಗೆ ಕೆಂಪು ಚಟ್ನಿ ಎದುರು.
ಅರ್ಧ ಬಾಯ್ದ ಅರ್ಧ ಕೆಜಿ ಕೋರಿ ಬೇಯೋದು.
ಅವತ್ತಿ ಯಾರು ಆ ಕೆಂಪು ಚಡ್ಡಿ ನೇಲ್ಪ ಹೋಗಿ ಹೋಟೆಲ್ ಬತ್ತಲ ಗಿರ ಗಿರ ಬಂದು ಬಂದು ಇದು ಹೋಗು.
ಈರು ಮ್ಯೂಟ್ ಬಂದ್ಪರಪ್ಪ ಕೆಲವೊಂದು ಅವಡರತಿ ಸೆನ್ಸರ್.
ಸೆನ್ಸರ್. ಅಲ್ಪ ಬೋಡು.
ಒಂದು ಎಡಿಟ್ ಮಲ್ಪರ ಮಾತ್ರ ರಡ್ಡ್ ಮೂಜಿ ಗಂಟೆ ತಾಗುಂಡು.
ಪುರ್ತುಡು.
ಇದೇ ವೈದ್ಯದ.
ಇದನ್ನ ಬಿಟ್ಟು ನಮಗೆ ಕರೀತಾರೆ ನಾಲ್ಕು ಜನ ಟಿಕೆಟ್.
ನಾಲ್ಕು ಜನ ಬನ್ನಿ, ಓಪನ್ ಮಾಡ್ಲಿಕ್ಕೆ ಜನ ಬೇಕು. ಹಾಂ, ಕಟ್ ಮಾಡ್ಲಿ.
Final touch.
ಯಾವತ್ತೆ ಸಾಕಲ್ಲ, ಸಾಕಲ್ಲ.
ಅವು.
ಇದೆಲ್ಲ ಬಂತು ಇರುತ್ತೆ.
ಒಟ್ಟಿಗೆ ಬರ್ತಿತ್ತು.
ಅಲ್ಲೇ ಉಂತಲೇ.
ಗೈಸ್, ಕಟ್ ಮಾಡ್ಕೊಳ್ಳಿ.
ಎಲ್ಲ.
ಇದೆ.
ಕೂಡ.
ಕೂಡ ತಿರ್ತದೆ ಮಿಡ್ಲು ಮುಜ್ಜು ಮುಜ್ಜು.
ನಡು ಬಿಟ್ಟು ಸೆಂಟರ್.
ನಡು ನಡು ಸೆಂಟರ್.
ನಡು ಬಿಟ್ಟು ಸೆಂಟರ್. ಏ, ಎಂಕೊಂತ ತಪ್ಪಡಿ ಹಿಂಗೆ ಬಾರಂಡು ಊರಿಗೆಲ್ಲ.
ಇಲ್ಲ, ಬರ್ಲಿ.
ತಿರ್ಗಲಿ.
ಹೇಗೆ?
ತಿರ್ಗಲಿ.
ದೆಪ್ಪುನ ಮಂಡೆ ಹೆಚ್ಚು ಅತ್ತಿ ಕೀರ್ತನ.
ಕೊಟ್ಟೆ ಬಂತು, ಕೊಟ್ಟೆ ಬಂತು.
ಅತ್ತಿ 1 ಕೆಜಿ ಒಂದು ಒಂದು.
ಇದು ಪ್ಯಾಕಿಂಗ್ ಒಂಜಿಗೆ ಜಾನ ಮಾರ್ರೆ.
ಅರೆ ಅರೆ ಸಾಕು, 31 ಕೆಜಿ ಇತ್ತಿನ ಇತ್ತೆ ಕಾರಣ.
ಇರಗೆ ತಿರ್ಗಾ ತಿರ್ಗಾ ಅದು ಬಚ್ಚಿದ್ದು ಊರು ತತ್ತವು.
ಯಾವ್ದು?
ಈಗ ನಂಗೆ ತಿರ್ಗಾ ತಿರ್ಗಾ ಅದು ಬಚ್ಚಿದ್ದು ನಿತ್ಯ ಕನ್ನಡ ತಿರ್ಗಾ.
ಮಿಡ್ಲು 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 ಅಂಚೆ.
ಸ್ವಲ್ಪ ಬೇರೆ ಪಂಡೆ ಯಾರು ಪಂಡೆ ಯಾರು ಪಂಡೆ.
इसको खोलने के लिए हमको चार आदमी को टिकट।
ಈ ಸೈಡ್ ಕೂಡ ಕೊನ್ನು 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 ಕೊಡಿ.
ಆ ಓಲು 30 ಗ್ರಾಮ್ದ ರಾಪಿಂಗ್ ಅದು ಒಂದು 100 ಗ್ರಾಮ್ದ ಒಂದು ಹೈ ಕ್ವಾಲಿಟಿ ರಾಪಿಂಗ್. ಒಂದು ಫೈನಲ್ ಟಚ್. नहीं उतना है पीछे के नहीं दिखा.
ಎಂಚ ಎಂಚಿನ ಪುರ ಕಟ್ಟದೇಗ.
ಅವಾಗ ಗಿರಿಜ.
ಎಂಕೊಂದು ದುಮ್ಮ ದುಮ್ಮ ಅಜ್ಜರ್ ಕಟ್ತೀನಿ ಕೋಮ ಕಟ್ಲಿಕ್ಕೆ ಗೊತ್ತುಂಟು.
ಟೈಟ್ ಟೈಟ್ ಅಲ್ಲಿ ಹಿಂದೆ ಲೂಸ್ ಆಗುದು.
ಅಥವಾ ಬರಲ್ಲ ಕೂಡ ವೈಪರ್ ಉಂಟು.
ಓಕೆ, ಅದು ಇನ್ನೊಂದು ರೌಂಡ್ ಇದೆಯಲ್ಲ.
ಈಗ ತಿರ್ಪಲೆ.
ಆಗ ಮಲಗ್ತಾರ ಒಂದು. ಅದಕ್ಕೆ ಪಲ್ಲೆ ಪಾಸ್ವರ್ಡ್.
ಪಾಸ್ವರ್ಡ್.
ಹೇಗೆ ತೆಗೀದಂತೇಳಿ.
ಇಲ್ಲ, ನಾವು ಬರ್ತೀವಿ, ನಮಗೆ ಟಿಕೆಟ್ ಕಳ್ಸಿದ್ರೆ ಆಯ್ತು.
ಫಸ್ಟ್ ಕಟ್ಟನ ಕಟ್ಟ ಸರಿ ಓಲು ಓಲು ಅಕ್ಕದ ಫಸ್ಟ್.
ಅವಾಗಿತ್ತಿನ ಪೂರ ಬೋಂಡು.
ಪೂರ ಬೋರ್ಡು ಅವು ಇಲ್ಲಿ ಮಲ್ಲ ಕಟ್ಟದ ಒಂಚೂರು.
ಇರುವ.
ಅಲ್ಲಿ ಬರುವ.
ಅಲ್ಲ, ಹೀಗೆ ಹೇಳಿ, ಇದರಲ್ಲಿ ಏನು ಹಾಕ್ಬೇಕಂದ್ರೆ ಏನ್ ಮಾಡ್ಬೇಕು?
ಇನ್ನೂ ಓಪನ್ ಮಾಡ್ಲಿಕ್ಕಿಲ್ಲ, ಇದು ಫೈನಲ್ ಇನ್ನ ಆಯ್ತು, ಇನ್ನು ಮಿಲಿಟರಿ ಅವರು.
ಮನೆ ಕಟ್ಟ ಮಾಡ್ತಿದ್ದೆ ಪೋಡು. ಯಾರು ಕುಂಟ ಜರ ಒಂದು ಇತ್ತೀರ.
ಕೊಂಚ ಇಂಚ ಹ್ಯಾಂಡಲ್ ಮಲ್ಪು.
ಫಸ್ಟ್ ಗಂಟು ಮಾಡಲಿ.
ಒಂದು ಒಂದು ಸಿಂಗಲ್ ಬಂದದ್ದು.
ಇದೇ ವೇಸ್ಟ್ ಅಲ್ಲೇ ಇದೆಂತ ಈ ಬ್ಯಾಗ್ ಇದೆ, ಟ್ರಾಲಿ ಎಲ್ಲ ಉಂಡಾಗಿದೆ, ಕಾರ್ಟೂನ್ ವೇಸ್ಟ್ ಅಲ್ಲೇ.
ಬ್ರಹ್ಮಗಂಟ್ ಪನ್ಪಿನ ನೆಕ್ಕೆ ಅದೇ ಬ್ರಹ್ಮಗಂಟು.
ಮೊದ್ಲೇ ಎಲ್ಲ ಬಕೆಟ್ ಬೋಡು ನೀರು.
ಏ, ಬಕೆಟ್ ಬರ್ಲಿಕ್ಕೆ.
ಇವರ್ದಲ್ಲ. ಇಲ್ಲ, ಅವ ಎಂತ ಆಗುದು ಸೈಕಲ್ ಆಯಲ್ಲ ಎಂಚಿನ ಮರ ನೀರು ಬಿಸಿ ತುಳ್ಳಿ ಐತರದ ಜನ ಮಸ್ತ್ ಉಂಟು.
ಎಕ್ಸ್ಟ್ರಾ ಮಿಕ್ಸ್ ಅದು.
ಇದೇ ಆಯ್ತು ಮಿಕ್ಸರ್ ನೆಕ್ಸ್ಟ್ ಒಬ್ರು ಉಂತೆ ನಂತೂರ್ದಲ್ಲಿ ಉಂತೆ ನಂತೂರ್ದಲ್ಲಿ ತಿಕ್ಕೆ ನಮ್ಮ ಮಾತ್ರ ಶೂ ಬಾಡ್ದೆ.
ಅದು ಇದು ಏ, ಅದು ನಮ್ಮ ಕಿಚನ್ ಅಲ್ಲಿ ಒರ್ಸಲ್ಲ ಅದು.
ಒಚ್ಚರೆ.
ಓಕೆ, ಯೂಸ್ ಮಾಡ್ಬೋದು.
ಟೆನ್ಷನ್ ಉಂಟು ಹುಷಾರಾಪುಂಡು ಮೂಸ್ಲೆ ಆರು ಗಂಟೆ ರವಿಜಿ.
ಹೆಚ್ಚು ಬಂದ.
ಸೀಕಿಜಿ ಬಂಡಿ ಮೆಲ್ಲ ಕಂಟ್ರೋಲ್ ಮೆಲ್ಲ ಮೆಲ್ಲ
ಪ್ಲಾನ್ ಮಲ್ಪಾರ.
ಮೆಲ್ಲ.
ಏತು ಜನ ಬರ್ತಾರೆ? ಅದೇ ನನ್ನ ಫೇವರೇಟ್ ಫ್ರೂಟ್ಸ್ ಹೋಗಿದ್ದೆ.
ಕುರುಟು ಹೋಗಿಲ್ಲ.
ಸೀತಾಫಲ. ಸೀತಾಫಲ ನಾನು ಓಡಿ ಹೋಗಿ ಲಂಕ ಓಡಿ ಅಯೋಧ್ಯೆಗೆ ಓಡ.
ಹೌದಾ, ಕಮ್ಮಿದ ಕೂಡ.
ಏ, ಅದು ಕಾಸ್ಟ್ಲಿ ಮಾರ್ರೆ.
ದ್ರಾಕ್ಷ.
ಸೀತ ದುಮ್ಮದ ಸೆಟ್ಟಿಂಗ್ ಅವು ಮಸ್ತ್.
ಊರಿಗೆ ಬರೋ ರೆಡಿ ಒಂದು ಹ್ಯಾಂಡ್ಸಮ್ ಅದು. ಪ್ಯಾಕಿಂಗ್ ರೆಡಿ ಆಯ್ತಂದು. ಪ್ಯಾಕಿಂಗ್ ಮೇನ್ ಇನ್ಚಾರ್ಜ್
ರೈಸ್ ರೈಸ್ rice ಅಲ್ಲೇ.
ಮನ್ ಮಲ್ತಂದಿಲ್ಲ.
Come on, come on India. ಕಮ್ಮನ್.
ಅದೇ.
ಇದೇ ನಮ್ಮ
ಚಾರ್ಜರ್ ಒಂಚೂರು ಕುಟ್ಟು ಮಾಡ್ಲಿಲ್ಲ.
ಚಾರ್ಜ್ ಯಾರು ಚಾರ್ಜ್ ಎತ್ತಾರ ಚಾರ್ಜರ್ ಆಯ್ತು. ಮೈಕ್ ಅಲ್ಕೊಂಡ ಒಬ್ಬಳು ಕೊಡು.
ಏ ಬುಕ್ ನಾಕಿ ಅಭಿ ತಕ್ ಮೇ ಮಾಡ್ಲಿ.
ಅದನ್ನ ಚಾರ್ಜ್.
ಮೊದಲಿಗೆ ಸ್ವಿಚ್ಚನ್ನು ಸಿಕ್ಕಿಸಿ, ಸ್ವಿಚ್ಚನ್ನು ಆನ್ ಮಾಡಿ.
ಇಸ್ತ್ರಿದ ಉಸ್ತುವಾರಿ ವಹಿಸಿರಂಚಿನ ಕೀರ್ತನ್ ಅವರಿಗೆ ಚಪ್ಪಾಳೆ.
ನಮ್ಮ ಮೋಕೆದ ಅತ್, ನಮ್ಮ ಮೋಕೆದ ಬಡವರ ಬಂದು.
ಯಪ್ಪೋ, ಏನು ಬಡವರು ಬಂದರು?
ಬರ್ತಾ ಇದೆ ಅತ್ ಅತ್ ಕೀರ್ತನ.
ಕೇಕೆ.
ಕೀರ್ತನ.
ಕೇಕೆ.
ಕೀರ್ತನ.
ಕುಡಿ.
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ.
ಕೇಕೆ ಅದಕ್ಕೆ ಏನು?
ಬಿರಿಯಾನಿ ಬಂತು, ಮಾತಾಡಂಗಿಲ್ಲ.
ಸೌಂಡ್ ಹೆಜ್ಜಿ ಇಂಡಿಯನ್ ಕೆಬಿಗೆ ದೀಪನೇ ಹೆಚ್ಚಿನ ಇದೆ ಓಲುಂಡಿ. ಗರಂ ಅವರೇ.
ಹಲೋ ಹಲೋ ಸರ.
ಏ, ಇಸ್ತ್ರಿ ಕರ್ಚಿ ಅಂಗಿ ಕರ್ಚಿ ಎರಡು ಪಾತ್ರೆ ಬೋರ್ಚಿ.
ಯಾನ್ ಸರ್, ಯಾನ್ ಊರ್ಡು ಅಂಗಡಿ ಮಾಡಿತ್ತೆ ಇಸ್ತಿದ್ದ ಅವನು ಬೇರೆ ಅಡ್ಡ ಇರ್ತದೆ ಕೂಡ Dubai ಬಂಡೆ ನಂಗೆ ಆಸೆ ಬಿಟ್ಟೆ ಇಸ್ತ್ರಿ ಮಾಡ್ದ ಕಾಲಜ್ಜಿ.
ದಿರಂ ಸಿಕ್ಕುದು.
ಅರಬಿನಕಲ್ಲ ಕಾಲು ಉದ್ದದ ಬೊಲ್ದುದ ಒಯ್ಕುಲೆ ದೆಪ್ಪುಲೆ.
ಐದು ಪುನರ್ ಅಂಗಿ ಅಂಗಿ.
ಸರ್, ಅಂಚೆತ್ತ ಬರ್ತೀನಿ ಸರ್.
ಇದು ಸಾಕಿತ್ತಲ್ಲ ಅಲ್ಪ ಮುಚ್ಚಿದಲ್ಲ.
ಹಲೋ, ಹಾಯ್ ಗೈಸ್, ಲೋಹಿತ್ ಉಡುಪಿದ ಕಡೆ ಪ್ಯಾಕಿಂಗ್ ಪೂರ ಆತಂದ್ರೆ ಇತ್ತೆ ಏರ್ಪೋರ್ಟ್ ಬಿಟ್ರೆ ಎಂಕುಲು ಪೋಂದಿಲ್ಲ ತುಕ ಮೂಲ ತರ ಗಮ್ಮತ್ತ ಒಂದು. ಏ ಲೋಹಿತ್ ನನ್ನ ಫ್ಲೈಟ್ ಅಲ್ಲ.
ಎಲ್ಲ ಗೊತ್ತಾರಲ್ಲ ಯಾರು ಬಂದ್ರು.
ತುಂಬಾ ಇದ್ದೀನಿ.
ಈ ಜನ ಶೂ ಕೈಟ್ ಪಡಬೇಕು. ಅಲ್ಲಿ ಬರ್ತೀನಿ.
ಸಾಯಿ ಕುಮಾರ್ ಸಮಯ ಬಂದ್ರೆ ಪೊಲೀಸ, ಸಮಯ ಬಂದ್ರೆ ಡಾಗ್.
आदमी है, तीन चार आदमी।
चार है, चार चार है, चार है ना?
चार आदमी है, चार आदमी।
निकलने
एयरपोर्ट के तो निकाले को।
ಶಂಕರ್ ಏರ್ ಬಾಂಬ್ ಗೊತ್ತ ಜೋರು.
ಡ್ರೈವರ್ ಕಂಡಕ್ಟರ್. ಇಲ್ಲತೆ ಏನ್ ಪೊಚ್ಚಿ ಎನ್ನ ಫ್ಯಾನ್ಸ್ నాకు ಬ್ರೋ ಬೆರಿ ಬತ್ತವಾರು.
Dubai ಗೊತ್ತೇ.
ಗೊತ್ತಾರಲ್ಲಿ.
ನಮಗೆ ಸಾಲ ಮಂತ್ರ ಇದ್ದಿದ್ದ.
ಅಲ್ಲ.
ಬತ್ತದು.
ಇಂಚ ಲುಕ್ ಕೊರ್ಲೆ ಲೈತರ್ ಲೇ.
कॉलर को थोड़ा सा ऊपर चढ़ोगी।
ಚೇಂಜ್ ಪೂರ ತುಲೆ.
ಎಂಕ್ ನಿಕ್ಲೆ ಕುಸಲ್ ಏತ್ ಖರ್ಚಾತ್ ಗೊತ್ತುಂಡು ಎಂಕವು ಪೂರ ಸಿಸ್ಟಮ್ ಅನ್ಪರ ನಿಕ್ಲೆ ಕುಸಲ್ ನಿಕ್ಲೆ ಐಕೆ ಅಪ್ಡೇಟ್ ಅವಡ್ ನಿಕ್ಲು ಪೂರ.
ಲೆವೆಲ್ ಆತು ಒಂಜಿ ಅಪ್ಡೇಟ್.
ಇಲ್ಲ, ಒಳ್ಳೆ ದೆಪ್ಪುಲ್ಲೇ.
Hi guys.
ಪೈಸೆ ತಿಕ್ಕುಜಿ.
Hi guys.
ಎಂಗ್ಲ channel subscribe.
Subscribe ಮಾಡಿ, ಅದು ಮಾಡಿ, ಮತ್ತೆ ಬಟನ್ ಒತ್ತಿ.
ಗಂಟೆ ಒತ್ತಿ.
ಬಟನ್, ಬೆಲ್ ಬಟನ್ ಒತ್ತಿ.
ಗಂಟೆ ಒತ್ತಿ.
ಗಂಟೆ ಒತ್ತಿ.
ಮತ್ತೆ ನಾನು ನನ್ನ ಪೋಯ್ ನಡ್ತದ್ದು.
ನನ್ನ ಅರ್ಥ ಬೈ. ನಾವು ಮೀಟರ್ ಒಂಚೂರು ತಿರ್ಗಾರ ಅಂತ ಪಿರ ರಿಕ್ಷಾದಲ್ಲ.
ಬಂದ್ ಮಾಡ್ಬೇಕು ಮಿತ್ತ ಹೋಗ್ತಾರಪ್ಪ.
ಯಾರು ಹೊಲ್ತಾರೆ ಅವ್ರನ್ನ ಕುಟುಂಬ ಮೂಲಸ್ಥಾನ ರೈಟ್ ಬರೀತಿರುವ ಒಂದು ತುಲೆ.
ಝೂಮ್ ಮಾಡ್ಬೋದು. ಹಸೈನ್ ಹಮದ್ ಟ್ಯಾಕ್ಸಿ ಕ್ಯಾಮರಾ ಬರ್ತಿರ್ತದೆ ಗೈಸ್. ಕೇಳ್ತಾನೆ ನಾವು ಟ್ಯಾಕ್ಸಿ ಕ್ಯಾಮರಾ ಬಂದು.
ಅವು ಮೂಲ ದಾಲ್ ಮೂಲ ಕಮ್ಮಿ ದಿಕ್ಕೊಂಡದೆ ಚೈನಾದ ಇಕ್ಕಿನ ಬತ್ತಿನ ಪೂರ ವಾಡ್ದಿ ಬೇರೆ.
ಬೇರೆ ಮುರನಿ ಕಡ ಪುಡ್ತಾರೆ ತೂಬೂರ್ನಾಗ.
ಬೇರೆಲ್ಲ ತುಂಬ.
ಉಲ ಹಿಡ್ಕೊಂಡು.
ವಿಡಿಯೋ ಬಂದ್ಮೇಲೆ ಪೂರ ಕುಂತೇರು ಪೊಲೀಸ್.
ಅತ್ತೆ ಬೇರೆ ಉಲ ಹಿಡ್ಕೊಂಡು ತೂಲೆ ಗೈಸ್ ಜೈಲು.
ಗೈಸ್ ತುಲೆ ಏತು ಶೋಕತೆ ಗೈಸ್, ಬೈಯಾಡ ಬಿರಿಯಾನಿ ಬರ್ತಾರೆ ಗೈಸ್. ಪೆಟ್ಟು ಬುರ್ನೆಲ್ಲ ಗೊತ್ತಾಪುಜಿ ಗೈಸ್, ಬೇರೆ ಅಪ್ಪುಜಿ.
ಏರಗಂಡ ಲಾವ ಜೈಲ್ದಲ್ಲ ಇದು ಫೋಟೋ ಅಲ್ಪಾರ ರೀಲ್ಸ್.
ಬೋರ್ಡ್.
ಚವನರ್ ಕಾಲೇಜ್ ತೂಬೂರ್ನಿ ಗೈಸ್. ಯಾರು
ಚೈನ್ ಲೈನ್.
ಚಡ್ಡಿ ಉಂತಿಲ್ಲ ಕಾಣುತ್ತೆ. ಒಂದೆಟ್ ಬೋಪರ, ಒಂದೆಟ್ ಬೋಪರ.
ವೈಟ್ ಮಾಡುವ.
ವೈಟ್ ಬೋಪರ ಬನ್ಲೆ ಇತ್ತ ಫೋನ್ ಅನ್ಪೆ.
ಅವು ಮಾತಿದ್ದೆ ಇರ್ನ ಅಮ್ಮೂರು ರವಾ ಬಾರ್ದಿತ್ತು ಲೈನ್.
ಪೂರ ಕೈ ಪೆರದಿತ್ತಿ ಲೈನ್ ಲೈನ್ ದುಬೈ ದಕ್ಕಲ ಕೆಲವು ದಿತ್ತೀರು ಅದೇ ಇರ್ನ ಮುರಂದ ಬಯ್ಯದ ಫ್ಲೈಟ್ ಮೈನಾರಿಗೆ ಬೋಪು.
ಇಥಿಯೋಪಿಯನ್.
ಹಾ, ಇಥಿಯೋಪಿಯನ್. ಅಲ್ಲೇ ಓ ಅಣ್ಣ ಏ, ಅಣ್ಣ ಲೋಯ್ತೀರ ಅನ್ಕೊಂಡು ಬರ.
ಒಂಜಿ ಸೀಟ್ ಖಾಲಿ ಉಂಟು.
ಆ ಇಜ್ಜೆ ಡ್ರೈವರ್ ಸರಿ ಇಜ್ಜೆ.
ಗಾಲಿ ಪಾಟ ಹೋಗ್ಲಕ್ಕ ಒಂದು.
ಅಂದೆ ತೇಲೊಂದು ಒಂದಿಲ್ಲ ಇಂಚ. ಏ ಒಂದೇ ತೊಲೆ ಮ್ಯೂಸಿಯಂ ಉಂಡಿ ಕಾರ್ದ.
ಕಾರ್ಡ್.
ಒಂದು ಈ ಬಿಲ್ಡಿಂಗ್ ಇಜ್ಜ ಆಯ್ತು, ಫುಲ್ ಮ್ಯೂಸಿಯಂ ಇರ ಗ್ರೌಂಡ್ ಫ್ಲೋರ್.
ಕಾರ್ದ.
ಕಾರ್, ಓಲ್ಡ್ ಕಾರ್ದ.
ಕಾರ.
ಓಲ್ಡ್ ಕಾರ್ದ ಇರ್ನ ಪೂರ.
ಪೋಯ.
ಆಯ್ತಾ?
ಕಾಸುಂಡ ಈಗ.
ಕಾಸು ಬರ್ರಜ್ಜಿಗೆ.
ಅದೇ ಮುಗಿನ್ಗೆ ಚಾರ್ಜ್ ಮುಗಿನ್ಗೆ.
ಬೆಲ್ಟ್ ಬಾರ್ದು ಜಾರ ಯಾವ ಬಾರ್ದೆ?
ಯಾವ ಅಂದಿ ಇರೋತ್ರ ಅಂದಿ.
ಏ ನನ್ನ ಅರ್ಥ ಬೈ ಲೈತಾರೆ ಇರೋತ್ರ ನನ್ನ ಅರ್ಥ ಬೈ.
ಆತೆ ಉಪ್ಪುನಿ.
ನುಕೊಂದು ನುಕೊಂದು ಬೈ ಯಾವ ಏ ಆಡ ಮಲ್ಲಿ ಉಂತವೆ ಮಲ್ಲಿ ರಿಕ್ಷಾದಾಕಲೆ ಏ ಉಂತ.
ಒಂದು ಸೈಡ್ ಬೊಟ್ಟುಲೆಗೆ ಪಂದರ ಬಲ್ಲಿ ಆತಟಿ ಉಂತಡು.
ಕುಟ್ಲಿ ದಾದಲ್ಲ ತಂಜಿ ಕುಟ್ಲಿ ಸ್ಟಕ್ ಅವಡ ಪೂಜೆ ಪಡೋ.
ವೈರ್ ಹೋಯ್ತು.
ये बहुत जल्दी भाग रहा है आपका मीटर, कार से ज्यादा मीटर भाग रहा है.
पेट्रोल उसमें डाला है क्या भाई? हाँ? बहुत माइलेज मिल रहा है इसमें, माइलेज अच्छा मिल रहा है इसमें. ಬೊಂಬೈಗೆ ತಮಿಳಿಗೆ ಏರು ಪಕ್ಕಡ ಇಟ್ಟುಕೊಳ್ಳೋದು ಡೈರೆಕ್ಟ್.
ಬೋದು ಬರಲ್ಲ.
ಒಂದೇ ಆತ.
ಇಲ್ಲಗೆ ಬಿಡ್ದು ಬರಲ್ಲ ಬೇರೆ.
ಓಲಿ ಅಂದೇರಿ ಓಲು.
ಅಂದೇರಿ ಅಂದೇರಿ.
ಇದೇ ಬರ್ರೆ ನಾನು ಎತ್ತು ತಿರ್ಗೋಡು.
ಕಾಂಜೂರ್.
हाँ, आठ केले कांजूर मार्ग का कितना लगेगा भाई?
अंधेरा.
कांजूर मार्ग अंधेरी से थोड़ा आगे है, थोड़ा कम करो, लॉन्ग है ना? हाँ? थोड़ा लॉन्ग.
मुंबई में किसका मालूम है?
केरला नाटलेवड़े.
केरला मालूम है लैंग्वेज? कासरगोड.
आप किधर के?
कासरगोड दारा.
आप किधर से?
बांग्लादेश.
बांग्लादेश. आप उधर आए हैं?
मालूम है आपको?
हाँ, ऐसे बोला.
ಕಾಸರಗೋಡು. ಕಂಗಿತದೈ ಪೂರ ನುಂಗುದುಂದೈ ಒಂಜೆಟ್ಲ ಬಜ್ಜೆ ಇದ್ದಿ ಗೈಸ್.
ನೀರ್ ಪಾಡ್ರ ಜನ.
ನೀರು ಮಾಡ್ರೆ ಜನ ಇಜ್ಜಿ ಸರ್.
ಅಲ್ಲ, ಒಂಟೆ ಮರ ಕಟ್ಟುದು.
ಅಲ್ಲೇ ಒಂಟೆ ಕೊಟ್ಟೆ ಒಂಟೆ ಕೊಟ್ಟೆ.
ದೊಂಬು.
ಒಂಜಿ ವೀಸಾ ಉಂಡು ಗೈಸ್ ದುಬೈದ ಒಂಟೆ ಸಂಕುಲ ಎಲ್ಲ ಬರ್ಪರಿ.
Life of god.
ಡನ್ನಾಟಾಗೆ ಬರ್ಚಾವು ಡನ್ನಾಟ ಎಂತ ಡನ್ನಾಟ ಬ್ಯಾಕ್ಲೆಟ ಪೂರ ಬನ್ಲಿ ಫೋಟೋ ಬರ್ತೈತೆ ನಾನು ಜಪ್ಪುಜಿ ಡಿಸ್ಟರ್ಬ್ ಅನ್ಪೇರ ಅಲ್ಲಿ.
ಗೊತ್ತೇ ಬರಲಿ, ಗೊತ್ತೇ ಬರಲಿ.
ಖರ್ಚು ಉಂಡ ಖರ್ಚು ಮಾಸ್ಕ್ ಉಂಡ ಬರ್ಲಿ they mask ಇದ್ನ ಬರ್ಲಿ ರಪ್ಪ ಇದು ಪೂರ ಬರ್ಪೇರಿ ಫ್ಯಾನ್ಸ್.
ಮೆಡಿಕಲ್ ಫೋನ್ ಕೊಡ್ದಿರ್ತಾರೆ.
ಗಾಡಿ ಓ ಐತ ಮಿತ್ತರು ನಾನು ಮಿತ್ತರೋಡ ಬಂದು ಯಾವುದು ಜಿಜ್ಜೆ ಫಸ್ಟ್.
ಲೋಹಿತರ್ನ ಸಾಮಾನು ಪೂರ ಬಾರ್ದಾತ ಮಾರ ನನ್ನ ಒರಿದ್ದು ಜಾತ ಅವಳು. ಬಿಡು, ಅದೆಲ್ಲ ಬೇಡ, ಪ್ಲೀಸ್ ಪ್ಲೀಸ್.
ಬೇಗ ಬಲೆ, ಬೇಗ ತಿಕ್ಕ.
ಬೇಗ ಸರ್, ಒಂಚಿ ಸರ್.
ಈತ ಮಲ್ಲ ಸೆಲೆಬ್ರಿಟಿ ಮುಂತಾಯಿ, ಈತ ಮಲ್ಲ ಸೆಲೆಬ್ರಿಟಿ ಮುಂತಾಯಿ.
ಊರು ಬಂದು.
ಈ ರೋಡಿಗೆ ಹೋಗ್ತೀನಿ ಆರು ಬೋಡಿಗೆ ಪಿರ ಬರಪ್ಪಂದು.
ಬಾಯ್.
ಬೋಲೆ ಏ ಉಂಟುಲೆ ಉಲೈ ಬರ್ಚೆ.
ಉಲೈ ಬರಲಿ.
ಬರಲ್ಲ, ಲೆಕ್ಕ ಬರಲ್ಲ, ಅಡೆ ಮುಟ್ಟ ಬರಲ್ಲ ಲಗೇಜ್.
ಅಕ್ಕ ನಿಂತುಲಿ ಆರು ಕರ್ಮುನಿ ಬರ್ನಿಗೆ.
2015.
ಕಡಪುರ.
ನಮ್ಮನ್ ಬೇರೆ ಉಂಟು ಅಂತ.
ನಮ್ಮ ಕಡಪುರ.
ಗೈಸ್, ಊರು ಪೋಪಿನ ಮೇಯರ್ ಅಂಡ್ ಎದುರು ಪೋಪಿನ ಇರ್ತದೆ. ಬೇಗ ಪೋದು ಬಲೆ, ಬೇಗ ಬಲೆ.
ಮೆಟ್ರೋದ ಒಂದು ಫಸ್ಟ್ ಟಾಯ್ ಟ್ರೈನ್ ಬಂದಿದೆ ಒಂಜಿ.
ಯೂನಿಯನ್ ಜಪ್ಪಡ ಕೂಡ.
ಚೇಂಜ್ ಮಾಡ್ಬೋದು.
ಕೇತನ ಇರ್ ಪಾರ್ಕ್ ಮಾಡ್ತಾರ ಇನಿ ಕೊಂತ ಜರಗಡೆ.
ಮಸ್ತಾಂಡಿ ಭಯಂಕರ ಏತ್ ಖರ್ಚು ದಾದ ಬಂತು.
ಏ ಶಟರ್ ಬಾಕ್ಸ್ನ. ಸರ್, ಓ ಓ ಕಲರ್ ಒಂದು ಪಿಂಕ್ ಲಾಯ್ಕ್ ಉಂಡತಿ.
ಸ್ಟೈಲ್ ಮಲ್ಪೊಲಿ ಎದುರು ಪಿರ ಹೆಚ್ಚ ಮಲ್ಪೊಲಿ ವೆರಿ ಬತ್.
No 117 on take off. Okay, bye bye.
Yes, ಬತ್ತೇರು.
ಇಂಡಿಗೋ. ಇಂಡಿಗೋ, ಇಂಡಿಗೋ.
ಲೋಹಿತಣ್ಣ, ಬಾಯ್.
ಬೇರೆ ಟಾಟಾ.